ಸೊ ಇವತ್ತಿನ ಕ್ಲಾಸ್ ಅಲ್ಲಿ ನಾವೇನ್ ನೋಡ್ತೀವಿ ಎಸ್ ಅಕ್ಷರಕ್ಕೆ ಎಸ್ ಅಕ್ಷರಕ್ಕೆ ಎಷ್ಟು ತರದ ಸೌಂಡ್ ಇದೆ ಎಸ್ ಇದನ್ನ ನಾವು ಸ್ ಅಂತ ಹೇಳ್ತೀವಿ ಅಲ್ವಾ ಅದೇ ಇದಕ್ಕೆ ಇನ್ನೊಂದು ಸೌಂಡ್ ಇದೆ ಝೆಡ್ ಸೌಂಡ್ ಸೌಂಡ್ ಝೆಡ್ ಅಂತ ಹೇಳಬೇಕು ಅದು ಝ ಅಂದ್ರೆ ಝಡ್ ಸೌಂಡ್ ಬರುತ್ತೆ ಓಕೆ ಇನ್ನು ಕೆಲವು ಕಡೆ ನಿಮಗೆ ಶ ಅಂತ ಬರುತ್ತೆ ಬರುತ್ತೆ ತುಂಬಾ ಕಡೆ ಇಲ್ಲ ಅದು ಶ್ ಅಂತ ಬರೋದು ಬಹಳ ಕಡಿಮೆ ನಿಮಗೆ ಉದಾಹರಣೆಗೆ ಶುಗರ್ ಎನ್ ಎನ್ಶೋರ್ ಈ ತರ ಶ ಅಂತ ಬರುತ್ತೆ ಅದು ನಮ್ಗೆ ಆಲ್ರೆಡಿ ನಾನು ನಿಮಗೆ ಫೋನೋಗ್ರಾಮ್ಸ್ ಅಲ್ಲಿ ಹೇಳ್ಕೊಟ್ಟಿದ್ದೇನೆ ಓಕೆ ಸೊ ಈಗ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ದೇನೆ ಏನು ಉದಿಗರ ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಕ್ರ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಕ್ಕೆ ಬರಲಿಕ್ಕೆ ಬರಲ್ಲ ಬಸ್ ನಿಮಗೆ ಎ ಸಿ ಗೊತ್ತು ಅಥವಾ ಎ ಸಿಲಿಂಗದಿ ಸೊ ಎ ಸಿಗಲ್ಲ ನಾವು ನಿಮಗೆ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅಲ್ಲದೆ ನೀವು ಒಂದು ಕನ್ನಡವೇ ಬರಲ್ಲ ಇಟ್ಕೊಳ್ಳಿ ಕನ್ನಡನು ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ನಾವು ಹೇಳ್ಕೊಟ್ಟು ಅದರ ಮೂಲಕ ನ ಹೇಗೆ ಕಲಿಯೋದು ಅದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ ಆಗ್ಬೋದು ನೀವು ಇರಬಹುದು ಮನೆಯಲ್ಲಿ ಅಥವಾ ಯಾವುದಾದ್ರೂ ಬಿಸಿನೆಸ್ ಮಾಡಿರ್ಬೋದು ಓಕೆ ಸೊ ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ ಆಗಬೇಕು ಅಂತ ಆಸಕ್ತಿ ಇರು ಈ ಕೂಡ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಜಿಸ್ಟರ್ ಎಸ್ ಅನ್ನೋದು ಎಸ್ ಸೌಂಡೇ ಎಲ್ಲಿ ಬರುತ್ತೆ ಸೌಂಡ್ ಎಲ್ಲಿ ಬರುತ್ತೆ ಅನ್ನೋದನ್ನ ನೋಡ್ತಾ ಇದೀವಿ ಸೊ ಅದಕ್ಕೂ ಮುಂಚೆ ತುಂಬಾ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಎಸ್ ಬಗ್ಗೆ ನಾವು ಕಲಿಬೇಕಂತ ಹೇಳಿದ್ರೆ ನಮಗೆ ಇದು ಗೊತ್ತಿರಬೇಕು ವಾಯ್ಸ್ಲೆಸ್ ಅಂಡ್ ವಾಯ್ಸ್ಡ್ ಕಾನ್ಸನೆಂಟ್ಸ್ ವಾಯ್ಸ್ ಲೆಸ್ ಕಾನ್ಸನೆಂಟ್ಸ್ ಅಂಡ್ ವಾಯ್ಸ್ಡ್ ಕಾನ್ಸನೆಂಟ್ಸ್ ಇದು ಕಲಿತರೆ ಮಾತ್ರ ನಿಮಗೆ ಎಸ್ ಕಾಮಿನ್ ಎಸ್ ಅಕ್ಷರ ಝಡ್ ಮತ್ತೆ ಬರುತ್ತೆ ಅಂತ ಗೊತ್ತಾಗುತ್ತೆ ಈಗ ವಾಯ್ಸ್ ಲೆಸ್ ಅಂದ್ರೆ ಏನು ವಾಯ್ಸ್ ಲೆಸ್ ಅಂದ್ರೆ ಧ್ವನಿ ವಾಯ್ಸ್ಡ್ ಅಂದ್ರೆ ಏನು ಧ್ವನಿ ಇರುವ ಸೊ ಎಲ್ಲದು ಧ್ವನಿ ಇರುತ್ತೆ ಬಟ್ ಅದಕ್ಕೆ ಗ್ರಾಮಾಟಿಕ್ ಇದು ಟರ್ಮ್ ಆಗಿದೆ ವಾಯ್ಸ್ ಲೆಸ್ ಅಂದ್ರೆ ನೋಡಿ ಸಿ ನಾವು ಅಂತ ಹೇಳ್ತೀವಿ ಪಿನ ನಾವು ಅಂತ ಹೇಳ್ತೀವಿ ಕೆ ಎಫ್ ಜಿ ಎಚ್ ಅದೇ ಎಫ್ ಸೌಂಡೇ ಬರುತ್ತೆ ಎಸ್ ಎಚ್ ಸಿ ಎಚ್ ಡಬಲ್ ಎಸ್ ಆಮೇಲೆ ಎಕ್ಸ್ ಸೊ ಇವೆಲ್ಲ ನೋಡಿ ಇಲ್ಲಿ ನಿಮಗೆ ಈ ಇದು ವೈಬ್ರೇಟ್ ಆಗಲ್ಲ ಈ ಅಕ್ಷರಗಳು ಸ್ಪೆಲ್ಲಿಂಗ್ ಹೇಳ್ಬೇಕಾದ್ರೆ ವೈಬ್ರೇಟ್ ಆಗಲ್ಲ ನಿಮ್ಮ ಧ್ವನಿ ಪೆಟ್ಟಿಗೆ ಏನಿದೆ ಅದು ವೈಬ್ರೇಷನ್ ಆಗಲ್ಲ ಕಂಪನ ಆಗೋದಿಲ್ಲ ಅದಕ್ಕೆ ನಾವು ವಾಯ್ಸ್ಲೆಸ್ ಅಂತ ಹೇಳ್ತೀವಿ ಇದೆಲ್ಲ ನಾವು ಒಳಗೆ ಹೇಳ್ಬೋದು ಯಾರಿಗೂ ಕೇಳಿಸ್ ಕೇಳ್ದಂಗೆ ಆ ಸೌಂಡನ್ನ ಹೇಳ್ಬೋದು ರೈಟ್ ಆದರೆ ಈ ಅಕ್ಷರಗಳನ್ನ ಹೇಳಬೇಕಾದ್ರೆ ನೀವು ನಮ್ಮ ಧ್ವನಿಪೆಟ್ಟಿಗೆ ಕಂಪಿಸುತ್ತೆ ವೈಬ್ರೇಷನ್ ಆಗುತ್ತೆ ಹೇಗೆ ಎಲ್ ಎಲ್ ನೀವು ಅಂತ ಹೇಳೋಕ್ಕಾಗಲ್ಲ ಎಲ್ ಸೌಂಡ್ ವೈಬ್ರೇಷನ್ ಆಗುತ್ತೆ ಎಂ ಎಂ ಎನ್ ಎನ್ ಆರ್ ಆರ್ ಜಿ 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 ಅಥವಾ ಗ ವಿ ಎಸ್ ನಾವು ಈ ಅಕ್ಷರಗಳು ಏನಿದಾವೆ ಇದಕ್ಕೆ ನಾವು ವಾಯ್ಸ್ ಅಂತ ಹೇಳ್ತೀವಿ ಕಂಪಿಸುವ ಅಂತ ಇಟ್ಕೊಳ್ಳಿ ಧ್ವನಿ ಇರುವಂತದ್ದು ಈ ಅಕ್ಷರಗಳ ಕಾಂಬಿನೇಷನ್ ವಾಯ್ಸ್ ಲೆಸ್ ವಾಯ್ಸ್ ಲೆಸ್ ಅಂದ್ರೆ ಇದರಲ್ಲಿ ನಾವು ಇಲ್ಲಿ ಧ್ವನಿ ಪಟ್ಟಿಗೆ ನಿಮ್ದು ವೈಬ್ರೇಷನ್ ಆಗಲ್ಲ ಸೊ ವಾಯ್ಸ್ಲೆಸ್ ಅಕ್ಷರಗಳು ಯಾವುದು ಅಂತ ಹೇಳಿದ್ರೆ ಇದು ಅಂತ ಗೊತ್ತಿರಬೇಕು ನಿಮಗೆ ಆಗ್ಲೇ ನಮಗೆ ಎಸ್ ಮತ್ತೆ ಎಸ್ ಜೆಡ್ ಅಲ್ಲಿ ಆಗುತ್ತೆ ಆಮೇಲೆ ಎಸ್ ಅಂತ ಎಲ್ಲಿ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ ಓಕೆ ಸೊ ಅದು ಐ ತಿಂಕ್ ನಾನು ಮಾಡಿದ್ದೀನಿ ಅನ್ಸುತ್ತೆ ಮುಂಚೆ ಸೊ ಈಗ ನೆನ್ಪಿಟ್ಕೊಳ್ಳಿ ಈ ಅಕ್ಷರಗಳು ನೆನ್ಪಿಟ್ಕೊಳ್ಳಿ ಈಗ ನಾವು ಎಕ್ಸ್ ಮತ್ತೆ ಗೆ ಹೋಗೋಣ ಅಲ್ಲ ಎಕ್ಸ್ ಸಾರಿ ಎಕ್ಸ್ ಅಲ್ಲ ಎಸ್ ಎಸ್ ಅನ್ನೋ ಅಕ್ಷರ ಎರಡು ಸೌಂಡ್ ಮಾಡುತ್ತೆ ಅಂತ ಹೇಳಿದ್ನಲ್ಲ ಅದು ಎಲ್ಲಿಂದ ನೋಡೋಣ ಟೂ ಸೌಂಡ್ಸ್ ಆಫ್ ಓಕೆ ಈಗ ಇಲ್ಲಿ ನೋಡಿ ಒಟ್ಟು ಒಂಬತ್ತು ರೂಲ್ಸ್ ಇದೆ ಒಂಬತ್ತು ರೂಲ್ಸ್ ಇದೆ ಆದರೆ ಬೇಸಿಕ್ ರೂಲ್ ನೋಡಿ ನೈನ್ ಸಿಂಪಲ್ ರೂಲ್ಸ್ ನೈನ್ ಸಿಂಪಲ್ ರೂಲ್ಸ್ ಅದು ಸಿಂಪಲ್ ಅಂತ ನಾವು ಸಿಂಪಲ್ ಮಾಡ್ಕೋಬೇಕು ನಮಗೆ ಕಷ್ಟ ಆಗ್ಬೋದು ನಿಮಗೆ ಬಟ್ ಅದನ್ನ ಸಿಂಪಲ್ ಅಂತ ನಾವು ಫಸ್ಟ್ ಕನ್ಸಿಡರ್ ಮಾಡಿಕೊಂಡ್ರೆ ಸಿಂಪಲ್ ಅನ್ಸುತ್ತೆ ಇಲ್ಲಿ ಫಸ್ಟ್ ರೂಲ್ ನೋಡಿ ನೈನ್ ಒಂಬತ್ತು ರೂಲ್ಸ್ ಇದೆ ಫಸ್ಟ್ ರೂಲ್ ನೋಡಿ ರೂಲ್ ನಂಬರ್ ಒನ್ ಏನು ಬಿಟ್ವೀನ್ ಟೂ ಬಾವೆಲ್ಸ್ ಬಿಟ್ವೀನ್ ಟೂ ಬಾವೆಲ್ಸ್ ಏನೇ ರೂಲ್ಸ್ ಇದ್ರು ಅದಕ್ಕೆ ಎಕ್ಸೆಪ್ಷನ್ ಇರುತ್ತೆ ಓಕೆ ನೀವೇನಂಗೆ ಹೇಳಿದ್ರಿ ಸರ್ ಈ ಪದ ನೋಡಿದ್ರೆ ಹಿಂಗ್ ಬರುತ್ತಲ್ಲ ಹೌದು ಎಕ್ಸೆಪ್ಷನ್ ಇಂಗ್ಲಿಷ್ ಅಲ್ಲಿ ತುಂಬಾ ಎಕ್ಸೆಪ್ಷನ್ಸ್ ಇದೆ ಅದ್ರ ಕಾಮನ್ ಆಗಿ ಸಾಮಾನ್ಯವಾಗಿ ನಿಮಗೆ ಬರುವಂತಹ ಪದಗಳನ್ನ ಇಟ್ಕೊಂಡು ನಾವು ರೂಲ್ಸ್ ಅಂತ ಮಾಡ್ತೀವಿ ಅಲ್ವಾ ಓಕೆ ಈಗ ಫಸ್ಟ್ ರೂಲ್ ಏನೇಳಿ ಎಸ್ ಎರಡು ಸ್ವರಗಳ ನಡುವೆ ಬಂದಾಗ ಅದು ಸಾಮಾನ್ಯವಾಗಿ ಝೆಡ್ ಉಚ್ಚಾರಣೆ ಇರುತ್ತದೆ ಕರೆಕ್ಟ್ ಆಗಿ ಇನ್ನೊಂದ್ಸಲ ಹೋದ್ರಿ ಅದನ್ನ ಎಸ್ ಅಕ್ಷರ ಎರಡು ಸ್ವರಗಳ ನಡುವೆ ಎರಡು ವವೆಲ್ಸ್ ನಡುವೆ ಬಿಟ್ವೀನ್ ಟೂ ವವೆಲ್ಸ್ ಎರಡು ಸ್ವರಗಳ ನಡುವೆ ಬಂದಾಗ ಅದು ಸಾಮಾನ್ಯವಾಗಿ ಝೆಡ್ ಆಗುತ್ತೆ ಉಚ್ಚಾರಣೆ ಝೆಡ್ ಆಗುತ್ತೆ ಉಚ್ಚಾರಣೆ ಝೆಡ್ ಅಂತ ಹೇಳ್ಬೇಕು ಬರಿಬೇಕಾದ್ರಲ್ಲ ಮತ್ತೆ ಎಲ್ಲರೂ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಬರಿಬೇಕಾದ್ರೂ ಆಗುತ್ತಾ ಅಂತ ಹೇಳ್ತಾರೆ ಇಲ್ಲ ಬರಿಬೇಕಾದ್ರೆ ಆಗಲ್ಲ ಅಂತಾನೆ ತಾನು ಹೇಳ್ತಾ ಇರೋದು ಎಸ್ ಎರಡು ಉಚ್ಚಾರಣೆ ಇದೆ ಎರಡು ಉಚಾರಣೆಯಲ್ಲಿ ಒಂದು ಉಚ್ಚಾರಣೆ ಇನ್ನೊಂದು ಝೆಡ್ ಓಕೆ ಒಂದ್ ನಿಮಿಷ ಓಕೆ ಎಕ್ಸಾಂಪಲ್ಸ್ ನೋಡಿದಾಗ ನಿಮಗೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಸೊ ಇಲ್ಲಿ ಎಕ್ಸಾಂಪಲ್ಸ್ ಏನಿದೆ ನೋಡಿ ಏನಿದೆ ರೀಸನ್ ಸೀಸನ್ ಕಸಿನ್ ಈಸಿ ಬಿಸಿ ವಿಸಿಟ್ ಪ್ರೆಸೆಂಟ್ ರಿಸಲ್ಟ್ ಮ್ಯೂಸಿಕ್ ಮ್ಯೂಸಿಯಂ ಡಿಸೈರ್ ಡಿಸೈನ್ ರೆಸಿಡೆಂಟ್ ಪ್ಲಸೆಂಟ್ ಕಾಮನ್ ಆಗಿ ಇದೇ ತರ ಬರ್ತವೆ ಪದಗಳು ಈಗ ಇಲ್ಲಿ ಏನಿದೆ ನೋಡಿ ಎರಡು ನಾನು ನಿಮಗೆ ರೂಲ್ ಏನಿದೆ ಎರಡು ಗೊವೆಲ್ಗಳ ನಡುವೆ ಎರಡು ಸ್ವರಗಳ ನಡುವೆ ಬಂದಾಗ ಎರಡು ಸ್ವರಗಳ ನಡುವೆ ಬಂದಾಗ ಏನಾಗುತ್ತೆ ಎಸ್ ಅನ್ನೋದೇನಿದೆ ಅದು ಝೆಡ್ ಅಂತ ಉಚ್ಚಾರಣೆ ಮಾಡಬೇಕು ಎಕ್ಸಾಂಪಲ್ ಯಾವುದು ಇಲ್ಲೊಂದು ಸ್ವರ ಇದೆ ಓ ಇಲ್ಲೊಂದು ಸ್ವರ ಇದೆ ಸೊ ಓ ಒಂದು ಸ್ವರ ಎ ಒಂದು ಸ್ವರ ಇದರ ಮಧ್ಯದಲ್ಲಿ ಎಸ್ ಇದೆ ಹೌದಾ ಹಾ ಎಸ್ ಇರೋದನ್ನ ಅದನ್ನ ನಾವು ಝೆಡ್ ಅಂತ ಉಚ್ಚಾರಣೆ ಮಾಡಬೇಕು ರಿ ಸನ್ ಅಲ್ಲ ರಿ ಓಕೆ ಎಸ್ ಒ ಎನ್ ಏನಾಗುತ್ತೆ ನೋಡಿ ಎಸ್ ಒ ಎನ್ ಸನ್ ಎಸ್ ಎನ್ ಸನ್ ಇದ್ರ ಪಕ್ಕದಲ್ಲಿ ನಾನು ಆ ರೀ ಹಾಕಿದ್ದೀನಿ ಅವಾಗ ರೀಸನ್ ಆಗುತ್ತಾ ಇಲ್ಲ ರೀಸನ್ ಯಾಕೆ ಇಲ್ಲಿ ಒಂದು ಮೊಬೈಲ್ ಇದೆ ಇಲ್ಲೊಂದು ಮೊಬೈಲ್ ಇದೆ ಎರಡು ಸ್ವರಗಳ ನಡುವೆ ಎಸ್ ಬಂದಾಗ ಅದು ಸಿಕ್ಕಾಕೊಂಡಂಗೆ ಆಗುತ್ತೆ ಅವಾಗ ಅದರ ಸೌಂಡ್ ಬಂದು ರೀಸನ್ ಅಂತ ಹೇಳಲ್ಲ ರೀಸನ್ ರೈಟ್ ಅದೇ ತರ ಸೀಸನ್ ನೋಡಿ ಇಲ್ಲಿ ಸೇಮ್ ಸೇಮ್ ಕಾಂಬಿನೇಷನ್ ರೀಸನ್ ಸೀಸನ್ ಹಾಗೆ ಇಲ್ಲಿ ಇಲ್ಲಿ ಯು ಇದೆ ಇಲ್ಲಿ ಐ ಇದೆ ಎಸ್ ಮಧ್ಯದಲ್ಲಿದೆ ಹೌದಾ ಹಾಗಾಗಿ ಅದನ್ನ ಎರಡು ಸ್ವರಗಳ ಮಧ್ಯದಲ್ಲಿದೆ ಕಝಿನ್ ಕಸಿನ್ ಅಲ್ಲ ಕಝಿನ್ ಕಝಿನ್ ಇಲ್ಲಿ ಎರಡು ಸ್ವರಗಳು ಅನ್ನೋದಕ್ಕಿಂತ ಎರಡು ಸ್ವರಗಳ ಉಚ್ಚಾರಣೆ ಅಂತ ಹೇಳೋಣ ಸೊ ಇಲ್ಲಿ ಒಂದು ಸ್ವರ ಇದೆ ಒಂದು ವ್ಯಂಜನ ಇದೆ ಆದ್ರೆ ಇದು ಸ್ವರ ಇದು ಉಚ್ಚಾರಣೆ ಮಾಡೋದೇನು ಈ ಐ ಈ ಸೊ ಅಂತಾನೆ ಇಸಿ ಅಂತ ಹೇಳಲ್ಲ ಈ ಜಿ ಈಸಿ ಅಂದ್ರೆ ಏನರ್ಥ ಇ ಜಿ ಓಕೆ ರೈಟ್ ಈ ತರ ಓದ್ಬೇಕಾದ್ರೆ ಬರೆಯೋದಲ್ಲ ಬರೀಬೇಕಾದ್ರೆ ಹಾಗೆಗಳು ಇದು ಅಷ್ಟೇ ಬಿ ಯು ಇದೆ ಎಸ್ ವೈ ಇದೆ ಸೊ ವೈ ಸೌಂಡ್ ಏನು ವೈ ವ್ಯಂಜನ ಆಗಿರ್ಬೋದು ಆದ್ರೆ ಬಟ್ ಅದು ಉಚ್ಚಾರಣೆ ಏನು ಉಚ್ಚಾರಣೆ ನಿನಗೆ ಇದೆ ಸೊ ಅದು ಬಿಝಿ ಅಂತಾಗುತ್ತೆ okay busy right next visit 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 present present so ile akade ide re result result music music mu ile museum right d desire ala desire design ala design ಇದು ಸಪ್ರೇಟ್ ಆಗಿ ತಗೊಳ್ಳಿ ಕದಲ್ಲ ಇಲ್ಲಿ ಇ ಇಲ್ಲ ಅಂತ ತಿಳ್ಕೊಳ್ಳಿ ಸಪ್ರೇಟ್ ಆಗಿ ತಗೊಂಡ್ರೆ ಏನಾಗುತ್ತೆ ಸೈನ್ ಸಿಗ್ನೇಚರ್ ಸೈನ್ ಅಲ್ವಾ ಈ ಬಂದಿದೆ ಇಲ್ಲಿ ಈ ಹಾಕಿದ ತಕ್ಷಣ ಡಿಸೈನ್ ಆಗೋದಿಲ್ಲ ಡಿಸೈನ್ ಏನಾಗುತ್ತೆ ಡಿಸೈನ್ ಓಕೆ ಅರ್ಥ ಆಯ್ತಲ್ಲ ಈಗ ಎರಡು ನಡ ಎರಡು ಸ್ವರಗಳ ನಡುವೆ ಎಸ್ ಬಂದಾಗ ಕಾಮನ್ ಆಗಿ ಎಕ್ಸೆಪ್ಷನ್ಸ್ ಇದೆ ಎಕ್ಸೆಪ್ಷನ್ಸ್ ನೋಡಿ ಎಕ್ಸೆಪ್ಷನ್ಸ್ ಎಕ್ಸೆಪ್ಷನ್ಸ್ ಇದನ್ನ ಮಾತ್ರ ಕರೆಕ್ಟ್ ಆಗಿ ತಿಳ್ಕೊಳ್ಳಿ ಎಕ್ಸೆಪ್ಷನ್ಸ್ ಅಂದ್ರೆ ಏನು ಈ ಪದದಲ್ಲಿ ಬರೋದಿಲ್ಲ ಈ ಪದಕ್ಕೆ ಈ ಇದು ಅನ್ವಯ ಆಗಲ್ಲ ಯಾವುದು ಈ ರೂಲ್ ಅನ್ವಯ ಆಗಲ್ಲ ಓಕೆ ಎಕ್ಸೆಪ್ಷನ್ಸ್ ಜಾಸ್ತಿ ಏನಿಲ್ಲ ಬೇಸಿಕ್ ಅಂತ ಹೇಳಲ್ಲ ಬೇಸಿಕ್ ಬೇಸಿಸ್ ಬೇಸಿಸ್ ಅಂತ ಹೇಳಲ್ಲ ಬೇಸಿಸ್ ನ್ಯೂಯಿಸ್ ನ್ಯೂಸನ್ಸ್ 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 ಕ್ರೈಸಿಸ್ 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 ಅಲ್ಲ ಕ್ರೈಸಿಸ್ ಯೂಸ್ಫುಲ್ ಈ ತರದ್ದು ಕೆಲವು ಪದಗಳು ಈ ರೂಲ್ಗೆ ಒಳಗೆ ಬರಲ್ಲ ರೂಲ್ ರೂಲ್ ಒಳಗೆ ಬರಲ್ಲ ಅನ್ವಯ ಆಗಲ್ಲ ಓಕೆ ಸೊ ಅದು ಕೆಲವು ಪದಗಳು ಕಾಮನ್ ಆಗಿ ನಿಮಗೆ ಜಡ್ಡೆ ಬರುತ್ತೆ ಸೌಂಡು ಕೆಲವು ಪದಗಳಲ್ಲಿ ಬರಲ್ಲ ಅಷ್ಟೇ ಒಂದಿಷ್ಟು ಪದಗಳು ಅನ್ಕೊಂಡಿದೀವಿ ಇನ್ನೂ ಒಂದೆರಡು ಜಾಸ್ತಿ ಏನು ಪದಗಳು ಇರೋದಿಲ್ಲ ಕಾಮನ್ ಆಗಿ ನಿಮಗೆ ಝಡ್ಡೆನೆ ಬರುತ್ತೆ ಓಕೆ ಸೊ ಎರಡು ಎರಡನೇದು ರೂಲ್ ನಂಬರ್ ಟು ಏನಾಗುತ್ತೆ ಎಸ್ ಇ ಅಟ್ ವರ್ಡ್ ಎನ್ ವೆಲ್ ಕನ್ನಡದಲ್ಲಿ ನೋಡಿ ಎರಡನೇ ಎಕ್ಸಾಂಪಲ್ ಏನು ಐ ಮೀನ್ ಎರಡನೇ ರೂಲ್ ಏನು ಪದದ ಕೊನೆಯಲ್ಲಿ ವವೆಲ್ ಆದ ನಂತರ ಎಸ್ ಇ ಬಂದಾಗ ಪದದ ಕೊನೆಯಲ್ಲಿ ವವೆಲ್ ಆದ ನಂತರ ಎಸ್ ಇ ಬಂದಾಗ ಅದು ಸಾಮಾನ್ಯವಾಗಿ ಝೆಡ್ ಉಚ್ಚಾರಣೆ ಇರುತ್ತದೆ ಎಕ್ಸಾಂಪಲ್ ಪದದ ಕೊನೆಯಲ್ಲಿ ರೈಟ್ ಎಲ್ಲಿದೆ ಪದದ ಕೊನೆಯಲ್ಲಿದೆ ಇದು ಕೊನೆ ಎಸ್ ಇ ಬಂದಾಗ ಎಸ್ ಇ ಬಂದಾಗ ಯಾವಾಗ ವೋವೆಲ್ ಆದ ನಂತರ ಇದು ತಾನೆ ಇ ವೋವೆಲ್ ಆದ ನಂತರ ಕೊನೆಯಲ್ಲಿ ನಿಮಗೆ ಎಸ್ ಸಿ ಬಂದ್ರೆ ಇದು ಎಸ್ ಸಿ ಇದೆ ಇದು ವೋವೆಲ್ ಇದೆ ರೈಟ್ ಇದು ಎಸ್ ಸಿ ಇದೆ ಇದು ವೋವೆಲ್ ಇದೆ ಕೊನೆಯಲ್ಲಿ ಸೊ ಇದರ ಅರ್ಥ ಏನು ಎರಡು ಮೊಬೈಲ್ಸ್ ನಡುವೆ ಅಂತಾನೆ ಬರುತ್ತೆ ಎರಡು ಮೊಬೈಲ್ಸ್ ನಡುವೆ ಬಟ್ ಇದರಲ್ಲಿ ಸ್ಪೆಸಿಫಿಕ್ ಆಗಿ ಏನು ಬರುತ್ತೆ ಎಸ್ ಇನೇ ಬರುತ್ತೆ ಓಕೆ ಇಲ್ಲಿ ಕೊನೆಯಲ್ಲಿ ಇ ಇದೆ ಇಲ್ಲಿ ಯು ಇದೆ ಅಂದ್ರೆ ಎಸ್ಇ ಕಾಂಬಿನೇಷನ್ ಇದೆ ಇಲ್ಲಿ ಯು ಇದೆ ಸೊ ಇದೇನಾಗುತ್ತೆ ದೀಸ್ ದೀ ಸಲ ದೀಸ್ ಯೂಸ್ ಕೆಲವು ಸಲ ಯೂಸ್ ಅಂತ ಹೇಳ್ಬೋದು ಲೂಸ್ ಲೂಸ್ ನೋಸ್ ಕ್ಲೋಸ್

ಮೌಝಸ್ ಹೌಸ್ ಮೌಸ್ ಇಲ್ಲಿ ಝೆಡ್ ಬರೋದಿಲ್ಲ ಝೆಡ್ ಬರೋದಿಲ್ಲ ಎಸ್ ಕಾಮನ್ ಎಸ್ ಗ್ರೀಸ್ ಗ್ರೀಸ್ ಓಕೆ ಯಾಕೆ ಹೀಗಿದೆ ಅಂತ ಗೊತ್ತಿಲ್ಲ ಸಿಇ ಹಾಕಿದ್ರೆ ಮುಗ್ದೋಗಿರೋದು ಎಂ ಯು ಎಂ ಯು ಸಿಇ ಅಂತ ಹಾಕಿದ್ರೆ ಮೌಸ್ ಅಂತ ಓದ್ತಿದ್ವಿ ಎಸ್ ಇದೆ ಅದ್ರಲ್ಲಿ ಎಸ್ ಅಂತ ಓದ್ಬೇಕು ಕೆಲವು ಕಡೆ ಜೆಡ್ ಅಂತ ಓದ್ಬೇಕು ಅಲ್ವಾ ಓಕೆ ಸೊ ಸೆಕೆಂಡ್ ರೂಲ್ ಇದು ಏನ್ ಹೇಳುತ್ತೆ ಪದದ ಕೊನೆಯಲ್ಲಿ ವವೆಲ್ ಆದ ನಂತರ ಇ ಬಂದಾಗ ಇಟ್ಸ್ ಕಾಮನ್ ಅಂದ್ರೆ ಎರಡು ವವೆಲ್ ಗಳ ನಡುವೆ ಎಸ್ ಎಸ್ ಬಂದಾಗ ಅಂತ ಆಗುತ್ತೆ ಬಟ್ ಇದು ಸ್ಪೆಸಿಫಿಕಲಿ ಕೊನೆಯಲ್ಲಿ ಅದರಲ್ಲಿ ಒಂದಷ್ಟು ಎಕ್ಸೆಪ್ಷನ್ಸ್ ಇದೆ ಅದನ್ನು ಓಕೆ ನೆಕ್ಸ್ಟ್ ರೂಲ್ ನಾವೇನ್ ನೋಡ್ತಾ ಇದ್ದೀವಿ ಈಗ ಝೆಡ್ ಎಸ್ ಅನ್ನೋ ಅಕ್ಷರ ಎರಡು ಸೌಂಡ್ ಇದೆ ಅಂತ ಹೇಳಿದೆ ಒಂದು ಇನ್ನೊಂದು ಝೆಡ್ ಈ ಸ ಇದು ಎಲ್ಲಿ ಬರುತ್ತೆ ಎಲ್ಲೆಲ್ಲಿ ಬರುತ್ತೆ ಅನ್ನೋದು ನೋಡ್ತಾ ಇದ್ವಿ ಎರಡು ರೂಲ್ ನೋಡಾಯಿತು ಈಗ ಮೂರನೇ ರೂಲ್ ನೋಡ್ತಾ ಇದ್ವಿ ಓಕೆ ಸೊ ಸಣ್ಣ ಪದಗಳ ಕೊನೆಯಲ್ಲಿ ಎಸ್ ಬಂದಾಗ ಝೆಡ್ ಆಗುತ್ತೆ ಸಣ್ಣ ಪದಗಳು ಕಾಮನ್ ಆಗಿ ಜಾಸ್ತಿ ಇಲ್ಲ ನೋಡಿ ವಾಸ್ ಹ್ಯಾಸ್ ಇಸ್ ಆಸ್ ಅಲ ಹ್ಯಾಸ್ ಅಲ ಇಸ್ ಅಲ ವಾಸ್ ವಾಸ್ ಹ್ಯಾಸ್ ಹ್ಯಾಸ್ ಇಸ್ ಇಸ್ ಇದನ್ನ ನಾನು ನಿಮಗೆ ಓದಿಸ್ಬೇಕಾದ್ರೆ ಪಾಠ ಓದಿಸ್ಬೇಕಾದ್ರೆ ಹಾಗೆ ಓದಿಸಿರ್ತೀನಿ ಬಟ್ ಯಾರು ಅದನ್ನ ಅಬ್ಸರ್ವ್ ಮಾಡಿರ್ಲಿಕ್ಕಿಲ್ಲ ನಾನು ಹಾಗೆ ಹೇಳ್ತೀನಿ ಐ ವಾಸ್ ಐ ವಾಸ್ ಅಂತ ಇರಲ್ಲ ಅಂತ ಹೇಳಿರ್ತೀನಿ ಬಟ್ ನೀವು ಪಾಠ ವಿಡಿಯೋ ಇದೆಯಲ್ಲ ಅದರಲ್ಲಿ ತೆಗೆದು ನೋಡ್ಬೋದು ಎಕ್ಸೆಪ್ಷನ್ ಎಕ್ಸೆಪ್ಷನ್ ನೋಡಿ ಕೆಲವು ಸಣ್ಣ ಪದಗಳ ದಿಸ್ ದಿಸ್ ಅಂತ ಹೇಳಲ್ಲ ದಿಸ್ ಗ್ಯಾಸ್ ಸಣ್ಣ ಪದಗಳೇ ಬಟ್ ಇದನ್ನ ನಾವು ಝೆಡ್ ಅಂತ ಹೇಳಲ್ಲ ಎಸ್ ಅಂತ ಹೇಳ್ತೀವಿ ಓಕೆ ಕಾಮನ್ ಆಗಿ ಇದನ್ನೇ ಝೆಡ್ ಅಂತ ಹೇಳೋದು ಹ್ಯಾಸ್ ಇಸ್ ಹೇಳುದು ನೆನ್ಪಿಟ್ಕೊಳ್ವಿ ಇದರಲ್ಲಿ ನಿಮಗೆ ವವೆಲ್ ಆದ ನಂತರ ಬಂದಿದೆ ಅದೇನು ಹೇಳಕ್ಕಾಗಲ್ಲ ಕೆಲವೊಂದು ಮಾತ್ರ ಈ ನಾಲ್ಕು ಪದಗಳು ಮಾತ್ರ ನಾವು ಝೆಡ್ ಹಾಕಿ ಹೇಳಬೇಕು ಕೊನೆಯಲ್ಲಿ ನೆಕ್ಸ್ಟ್ ಫ್ಲೂರಲ್ ಆಫ್ಟ್ ವಾಯ್ಸ್ ಸೌಂಡ್ ನೋಡಿ ವಾಯ್ಸ್ ಸೌಂಡ್ ಈಗ ಇಲ್ಲಿ ಬಂದಿದೆ ನೋಡಿ ವಾಯ್ಸ್ಡ್ ಸೌಂಡ್ ಲೆಸ್ ಸೌಂಡ್ ಅಂತ ಬರುತ್ತೆ ಇದರ ಮುಂಚೆ ನಾನು ನಿಮಗೆ ಪಾಠ ಮಾಡಿದ್ದಲ್ಲ ಅದೇನೆ ಸೊ ಮೂಲ ಪದ ವಾಯ್ಸ್ ಸೌಂಡ್ ನಲ್ಲಿ ಕೊನೆಯಾದರೆ ಇದು ಕರೆಕ್ಟ್ ಆಗಿ ನಿಮ್ಗೆ ವಾಯ್ಸ್ ಏನಂತ ಗೊತ್ತಿರಬೇಕು ಪದ ವಾಯ್ಸ್ಡ್ ಸೌಂಡ್ ನಲ್ಲಿ ಕೊನೆಯಾದರೆ ಅದರ ಬಹುವಚನದಲ್ಲಿ ಬರುವ ಎಸ್ ಅಕ್ಷರವು ಇದು ಚಾರಣೆಯಾಗಿರುತ್ತದೆ ಚೂರು ಐಡಿಯಾ ಇಲ್ಲ ಹೌದಾ ಇದರ ಅರ್ಥ ಏನು ಮೂಲ ಪದ ವಾಯ್ಸ್ಡ್ ಸೌಂಡ್ ವಾಯ್ಸ್ಡ್ ಸೌಂಡ್ ಅಂತ ಏನು ಹೇಳಿದೆ ಧ್ವನಿಯಲ್ಲಿ ಬರುವಂತದ್ದು ಎಲ್ ಎಂ ಎನ್ ಓಕೆ ಡಿ ಈ ತರಹದೆಲ್ಲ ವಾಯ್ಸ್ಡ್ ಸೌಂಡ್ ಏನಿದೆ ಈ ಸೌಂಡ್ ಅಲ್ಲಿ ಈ ಅಕ್ಷರಗಳ ಕೊನೆಯಲ್ಲಿ ವಾಯ್ಸ್ ಸೌಂಡ್ ಇದ್ದು ಅದರ ಪ್ಲೂರಲ್ ಬಹುವಚನ ಈಗ ಕಾಗೆ ಕಾಗೆಗಳು ಹಣ್ಣು ಹಣ್ಣುಗಳು ಹಕ್ಕಿ ಹಕ್ಕಿಗಳು ಅಂತ ಹೇಳ್ತೀವಿ ಅದೇ ತರ ನಾವು ಆಪಲ್ ಆಪಲ್ಸ್ ಓಕೆ ಈ ಪದಗಳಲ್ಲಿ ಕೊನೆಯಲ್ಲಿ ಯಾವ ಅಕ್ಷರ ಬರುತ್ತೆ ಆ ಅಕ್ಷರ ವಾಯ್ಸ್ಡ್ ಸೌಂಡಾ ವಾಯ್ಸ್ಲೆಸ್ ಸೌಂಡಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ವಾಯ್ಸ್ಡ್ ಸೌಂಡ್ ಇದ್ರೆ ಅಂದ್ರೆ ಧ್ವನಿ ಪಟ್ಟಿಗೆ ನಾವು ಡಿ ಇವೆಲ್ಲ ಇದ್ರೆ ವಾಯ್ಸ್ಡ್ ಸೌಂಡ್ ಅಲ್ವಾ ಸೊ ಅದರ ಅರ್ಥ ಹಾಗೆ ದ ಓಕೆ ಸೊ ಎಕ್ಸಾಂಪಲ್ ನೋಡಿ ಆಪಲ್ಸ್ ಇಲ್ಲಿ ಝೆಡ್ ಅಂತ ಹೇಳ್ಬೇಕು ನಾವು ಆಪಲ್ಸ್ ಅಂತ ಹೇಳ್ತೀವಿ ಇಲ್ಲಿ ಇ ಸೈಲೆಂಟ್ ಆಗಿರುತ್ತೆ ಇ ಬಿಟ್ಬಿಡಿ ಎಲ್ ವಾಯ್ಸ್ ಟು ಸೌಂಡ್ ತಾನೆ ಎಲ್ ವಾಯ್ಸ್ ಟು ಸೌಂಡ್ ಅಂತ ಎಲ್ ಎನ್ ಇದೆಲ್ಲ ನಾವು ಧ್ವನಿ ಪೆಟ್ಟಿಗೆಯಲ್ಲಿ ಬರುತ್ತೆ ಓಕೆ ರೈಟ್ ಆಪಲ್ಸ್ ಆಪಲ್ಸ್ ಅದು ಇಷ್ಟು ಡೀಟೈಲ್ ಆಗಿ ಹೇಳಬೇಕಂತ ಏನಿಲ್ಲ ಬಟ್ ಇದನ್ನ ಹೀಗೆ ಹೇಳ್ತಾರೆ ಇದು ರೂಲ್ ಪ್ರಕಾರ ನಾನು ಹೇಳ್ಕೊಡ್ತಾ ಇದ್ದೀನಿ ಆಪಲ್ಸ್ ಚು ಆಪಲ್ಸ್ ಚು ಆಪಲ್ಸ್ ಬಟ್ ತುಂಬಾ ಡಿಫ್ರೆನ್ಸ್ ಅನ್ಸುತ್ತಾ ಇಲ್ಲ ಕೆಲವು ಕಡೆ ತುಂಬಾ ಈಗ ರೀಸನ್ ಗೆ ನೀವು ರೀಸನ್ ಅಂತಲೇ ಹೇಳಬೇಕು ರೀಸನ್ ಅಂತ ಹೇಳಂಗಿಲ್ಲ ಇಲ್ಲಿ ನೀವು ಆಪಲ್ಸ್ ಬದಲು ಆಪಲ್ಸ್ ಅಂತ ಹೇಳಿದ್ರು ಪರವಾಗಿಲ್ಲ ಅಷ್ಟು ಆಗಿ ಅದು ಎದ್ದು ಕಾಣಲ್ಲ ಎಲ್ಲಿ ಹೇಳಬೇಕು ಎಲ್ಲೂ ಹೌದು ಬಟ್ ಎದ್ದು ಕಾಣುವಂಥದ್ದು ಎಲ್ಲಿ ರೀಸನ್ ಸೀಸನ್ ಓಕೆ ಪ್ರೆಸೆಂಟ್ ವಿಸಿಟ್ ಮ್ಯೂಸಿಕ್ ಇಲ್ಲೆಲ್ಲ ನೀವು ಎಸ್ ಎ ಹೇಳಿದ್ರೆ ಏನಾಗುತ್ತೆ ರೀಸನ್ ಸೀಸನ್ ಪ್ರೆಸೆಂಟ್ ವಿಸಿಟ್ ಮ್ಯೂಸಿಕ್ ಹಿಂಗೆ ಬರುತ್ತೆ ಹೌದಾ ಬಹಳ ವ್ಯತ್ಯಾಸ ಕಂಡುಬಿಡುತ್ತೆ ಇಲ್ಲಿ ಅಷ್ಟಾಗಿ ವ್ಯತ್ಯಾಸ ಕಾಣಲ್ಲ ಬಟ್ ರೂಲ್ ತಿಳ್ಕೊಂಡಿದೆ ನೋಡಿ ಆಪಲ್ಸ್ ಜಾಬ್ಸ್ জা জা বিসেন পে ফো শু বিয়্রেম আল জে ইয়ে জারণে আগে বটো অবসর আগত ওকে আমলে প্রোজেক্ট হাইলাই আগোদে বেকার নো প্রা ನೆಕ್ಸ್ಟ್ ರೂಲ್ ನಂಬರ್ 5 ವರ್ಡ್ಸ್ ಎಂಡಿಂಗ್ ಇನ್ ಐ ಇ ಎಸ್ ಐ ಇ ಎಸ್ ಅಲ್ಲಿ ಪದ ಎಂಡ್ ಆಗ್ತರೆ ಐ ಇ ಎಸ್ ಎಲ್ಲಿ ನೋಡಿ ಮೂವೀಸ್ ಮೂವೀಸ್ ಅಂತ ಹೇಳಲ್ಲ ಮೂವೀಸ್ ಐ ಇ ಎಸ್ ಅಲ್ಲಿ ಎಂಡ್ ಆಗ್ತಾ ಇದೆ ಮೂವೀಸ್ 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 ಅಂತ ಮೂವೀಸ್ ಸೀರೀಸ್ ಅಂತ ಸೀರೀಸ್ ಸಿಟೀಸ್ ಅಂತ ಸಿಟೀಸ್ ಸಾರಿ ಸಿಟೀಸ್ ಅಲ್ಲ ಸಿಟೀಸ್ ಬೇಬೀಸ್ ಅಲ್ಲ ಬೇಬೀಸ್ ಇದು ಅಷ್ಟಾಗಿ ಎದ್ದು ಕಾಣೋದಿಲ್ಲ ಮಾತಾಡಬೇಕಾದ್ರೆ ಬಟ್ ಹೇಳಿದ ಕರೆಕ್ಟ್ ಮೂವೀಸ್ ಅಲ್ಲ ಮೂವೀಸ್ ಐ ಟು ಸಾವೀಸ್ ಡೇ ಐ ಟು ಮೂವೀಸ್ ಡೇ ಓಕೆ ಅದು ಡಿಫರೆನ್ಸ್ ಇದೆ ಸೊ ಎಸ್ ಇಂದ ಯಾವುದೇ ಪದ ಕೊನೆ ಆಗಲಿ ಅದು ನಿಮಗೆ ಈಸ್ ಅಂತಾನೆ ಹೇಳಬೇಕು ಓಕೆ ನೆಕ್ಸ್ಟ್ ರೂಲ್ ನಂಬರ್ ಸಿಕ್ಸ್ ರೂಲ್ ನಂಬರ್ ಸಿಕ್ಸ್ ಅಲ್ಲಿ ನೋಡಿ ಹಿ ಶಿ ಇಟ್ ಆದ ನಂತರ ಬರುವ ಕ್ರಿಯಾಪದದಲ್ಲಿ ಎಸ್ ಅಥವಾ ಇ ಎಸ್ ಇದ್ದರೆ ಅದು ಝೆಡ್ ಎಂದು ಉಚ್ಚಾರಣೆ ಮಾಡಬೇಕು ಸೊ ನಾವೇನ್ ಡಿಸ್ಕಸ್ ಮಾಡ್ತಾ ಇದ್ವಿ ಎಸ್ ಅನ್ನೋ ಅಕ್ಷರ ವರ್ಡ್ಸ್ ಅಲ್ಲಿ ಬಂದಾಗ ಝೆಡ್ ಆಗ್ಬೋದು ಅಥವಾ ಎಸ್ ಆಗ್ಬೋದು ಎರಡು ಸೌಂಡ್ಸ್ ಇದೆ ಎಸ್ ಗೆ ಎರಡಲ್ಲ ಮೂರು ಸೌಂಡ್ ಇದೆ ನಾನು ಎಸ್ ಎಚ್ ಇಲ್ಲಿ ಇಟ್ ಅಂತ ಪದ ಬಂದು ಅದರ ಮುಂದೆ ಯಾವ್ದಾದ್ರೂ ಕ್ರಿಯಾಪದ ಬಂದ್ರೆ ಹಿ ಲವ್ಸ್ ಹಿ ಟೇಕ್ಸ್ ಹಿ ಕಾಲ್ಸ್ ಈ ತರ ಬಂದ್ರೆ ಆದ ನಂತರ ಬರುವ ಕ್ರಿಯಾಪದಲ್ಲ ಇದು ನಿಮಗೆ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಗೊತ್ತಾಗುತ್ತೆ ಇಲ್ಲಿ ನಾನು ಸೆಂಟೆನ್ಸ್ ಕೊಡ್ತೀನಿ ಗೊತ್ತಾಗುತ್ತೆ ನೋಡಿ ಸೊ ಇದ್ದರೆ ಇ ಎಸ್ ಅಥವಾ ಬೈ ಎಸ್ ಹಾಕಬೇಕಂದ್ರೆ ಅದು ಜೆಡ್ ಅಂತ ಆಗುತ್ತೆ ಉದಾಹರಣೆಗೆ ನೋಡಿ ಶಿ ಲವ್ಸ್ ಇಲ್ಲಿ ಝೆಡ್ ಅಂತ ಹೇಳ್ಬೇಕು ಶಿ ಲವ್ಸ್ ಅಲ್ಲ ಶಿ ಲವ್ಸ್ ಹಿ ಕಮ್ಸ್ ಹಿ ಕಮ್ಸ್ ಹಿ ಕಮ್ಸ್ ಅಲ್ಲ ಹಿ ಕಮ್ಸ್ ಶಿ ಟೆಲ್ಸ್ ಇಟ್ ಡಸ್ ಹಿ ಕ್ರೈಸ್ ಹಿ ಫ್ಲೈಸ್ ಇಲ್ಲಿ ಐ ಇ ಎಸ್ ಐ ಇ ಎಸ್ ಫಾರ್ಮುಲಾ ಇಲ್ಲಿದೆ ನೋಡಿ ಅದೇ ತರ ಓಕೆ ಸೊ ಶಿ ಲವ್ಸ್ ಅಂತ ಹೇಳೋದಿಲ್ಲ ಶಿ ಲವ್ಸ್ ಸೊ ಈ ರೂಲು ಈ ತರ ಅನ್ವಯ ಆಗಿದೆ ನೆಕ್ಸ್ಟ್ ನೋಡಿ ಪೊಸೆಸಿವ್ಸ್ ಆಫ್ಟರ್ ವಾಯ್ಸ್ ಸೌಂಡ್ಸ್ ಅಂದ್ರೆ ಅಂತ ನೋಡಿ ಹೆಚ್ ಐ ಎಸ್ ಹಿಝ್ ಎಚ್ ಇ ಆರ್ ಎಸ್ ಹರ್ಸ್ ಟಿ ಎಚ್ ಇ ಐ ಆರ್ ಎಸ್ ಇಲ್ಲಿ ಎಸ್ ಅಂತ ಆರ್ ಈಸ್ ವಾಯ್ಸ್ಡ್ ಸೌಂಡ್ ವಾಯ್ಸ್ಡ್ ಸೌಂಡ್ ಆದ್ಮೇಲೆ ಮಾಡ್ತಿದಾರಲ್ಲ ವಾಯ್ಸ್ಡ್ ಸೌಂಡ್ ಆದ್ಮೇಲೆ ಎಸ್ ಬಂದ್ರೆ ನಾವು ಅದು ಜೆಡ್ ಅಂತ ಹೇಳ್ತೀವಿ ಓಕೆ ಓಕೆ ಆಮೇಲೆ ಅಫಾಸ್ಟ್ರಫಿ ಅಫಾಸ್ಟ್ರಫಿ ಸೌಂಡ್ ಅಫಾಸ್ಟ್ರಫಿ ಈ ತರ ಅಫಾಸ್ಟ್ರಫಿ ಬರುತ್ತೆ ನೋಡಿ ಅಫಾಸ್ಟ್ರಫಿ ಮೈ ಪಾಸಿಸಿವ್ ಅಂತ ಹೇಳ್ತೀವಿ ಅಫಾಸ್ಟ್ರಫಿಟ್ ಇಸ್ ಹರ್ಸ್ ಇಟ್ ಇಸ್ ಮೈ ಕಝಿನ್ಸ್ ಇಟ್ ಇಸ್ ಮೈ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಹೇಳ್ಬೇಕು ಕಸಿನ್ ಆದ್ಮೇಲೆ ಅಫಾಸ್ಟ್ರಫಿ ಎಸ್ ಬಂದಾಗ ಇದೆಲ್ಲ ಡೀಟೇಲ್ ಆಗಿ ನಾವು ಪ್ರೊನೌನ್ಸಿಯೇಷನ್ ಬಗ್ಗೆ ಫೋಕಸ್ ಮಾಡಬೇಕಾದ್ರೆ ಇದೆಲ್ಲ ಗೊತ್ತಿರಬೇಕು ಓಕೆ ಮೈ ಕಝಿನ್ಸ್ ಕಝಿನ್ಸ್ ವಾಯ್ಸ್ ಸೌಂಡ್ ಆಫ್ಟರ್ ಯೂಸ್ ದೌಂಡ್ ಎ ಫಾರ್ ಯಸ್ ಓಕೆ ಸೊ ಮ್ಯೂಸಿಕ್ ಈ ಬಾಬ್ಸ್ ಪೆನ್ ಬಾಬ್ಸ್ ಪೆನ್ ಜಾರ್ಜಸ್ ಹೌಸ್ ಈ ತರ ಸೊ ಇವೆಲ್ಲ ಸಿಂಪಲ್ ನೀವು ಫಾಲೋ ಮಾಡದೇ ಇದ್ರು ಪರವಾಗಿಲ್ಲ ಬಟ್ ಮೈನ್ ಆಗಿರೋದು ನಾನು ಫಸ್ಟ್ ಟು ಸೆಕೆಂಡ್ ಅಲ್ಲ ಹೇಳಿದ್ನಲ್ಲ ಅದು ತುಂಬಾ ಮೇನ್ ಆಗಿರುತ್ತೆ ಕಂಟ್ರಾಕ್ಷನ್ ಆಫ್ಟರ್ ವಾಯ್ಸ್ ಟು ಸೌಂಡ್ ಕಂಟ್ರಾಕ್ಷನ್ ಇವಾಗ ನೋಡಿ ಇಲ್ಲಿ ಹೇಳಿದ್ನಲ್ಲ ಹಿ ಈಸ್ ಹಿ ಈಸ್ ಹೀಸ್ ಅಂತಾನೆ ಅರ್ಥ ಯಾಕೆಂದ್ರೆ ಹಿ ಈಸ್ ಅನ್ನೋದನ್ನ ಈಸ್ ಎಲ್ಲ ಕಾಮನ್ ಆಗಿ ನಾವು ಝೆಡ್ ಅಲ್ಲೇ ಹೇಳ್ತೀವಿ ಅಲ್ವಾ ಈ ತರ ಬಂದ್ರೆ ಹೀಸ್ ಅಲ್ಲ ಹೀಸ್ ಅಂತ ಹೇಳ್ಬಾರ್ದು ಹೀಸ್ ಇದು ಈ ತರ ಶಿ ಆದ್ಮೇಲೆ ಅಫಾಸ್ಟ್ ಪಿ ಎಸ್ ಬಂದ್ರೆ ಶೀಸ್ ಇಟ್ ಆದ್ಮೇಲೆ ಅಫಾಸ್ಟ್ ಎಸ್ ಬಂದ್ರೆ ಓಕೆ ರೂಲ್ ನಂಬರ್ ನೈನ್ ರೂಲ್ ನಂಬರ್ ನೈನ್ ಅಲ್ಲಿ ನೋಡಿ ವೆನ್ ಇ ಎಸ್ ಈಸ್ಪರೇಟ್ ಸಿಲೆಬಲ್ ಆಫ್ಟರ್ ಎಕ್ಸಾಂಪಲ್ ನೋಡಿ ಗೊತ್ತಾಗುತ್ತೆ ನಿಮಗೆ ಇಲ್ಲಿ ಅನ್ವಾಯ್ಸ್ಡ್ ಸೌಂಡ್ ಎಸ್ ಎಸ್ ಎಚ್ ಕೆ ಎಸ್ ಟಿ ಎಚ್ ಟಿಸಿ ಎಚ್ ಡಿ ಜಿಇ ಜಿಇ ಯು ಹಿಯರ್ ಎಸ್ ಆಸ್ ಇಸ್ ಓನ್ಸ್ ಓಕೆ ಸೊ ಇಲ್ಲಿ ಏನು ಅಂತ ಹೇಳ್ತೀನಿ ಇಲ್ಲಿ ನೋಡಿ ಬಿ ಯು ಎಸ್ಇಎಸ್ ಬಿ ಯು ಎಸ್ಇಎಸ್ ಇದು ಪದ ಮೈನ್ ಪದ ಬಂದು ಬಿ ಯು ಎಸ್ ಬಸ್ ಬಿ ಯು ಎಸ್ ಬಸ್ ಇಲ್ಲಿ ಇ ಎಸ್ ಇದೆ ಇ ಎಸ್ ಬಂದಾಗ ನಾವೇನು ಹೇಳ್ತೀವಿ ಬಸ್ಸೆಸ್ ಅಂತ ಹೇಳ್ತೀವ ಇಲ್ಲ ಬಸ್ಸೆಸ್ ಅಂತ ಹೇಳಂಗಿಲ್ಲ ಅದನ್ನ ಹೇಳ್ತಾರೆ ಈ ಸೈಲೆಂಟ್ ಆಗಲ್ಲ ಈ ನಾವು ಉಚ್ಚಾರಣೆ ಮಾಡಬೇಕು ಬಟ್ ಈ ಉಚ್ಚಾರಣೆ ಏನಾಗುತ್ತೆ ಏ ಆಗುತ್ತಾ ಇಲ್ಲ ಇದನ್ನ ನಾವು ಬಸ್ಸೆಸ್ ಇದನ್ನ ಹೆಂಗ ಹೇಳ್ತೀವಿ ಗೊತ್ತ ಬಸ್ಸ ಬಸ್ಸ ಅಥವಾ ಈಸ್ ಬಸ್ ಅಂತ ಹೇಳೋಲ್ಲ ಬಸ್ಸ ಇದು ವಿಚಿತ್ರ ಅಂತ ಅನ್ಸುತ್ತೆ ಬಟ್ ಹಾಗೆ ಬಸ್ಸಸ್ ಅಲ್ಲ ಬಸ್ ಅಲ್ಲ ಬಸ್ ಇದು ಅಷ್ಟೇನೆ ಹಾಕೆ ಹೇಳ್ತೀನಿ ನಿಮಗೆ ದೊಡ್ಡ ವಿಚಿತ್ರವಾದ ಸೌಂಡ್ ಅಂತ ಏನು ಅನ್ಸಲ್ಲ ಬಸ್ ಎಕ್ಸ್ಕ್ಯೂಸಸ್ ವಿಶಸ್ ಬಾಕ್ಸಸ್ ಬೀಚಸ್ ಸ್ಟೇಜಸ್ ನಾನು ಐಸೆಟ್ ಹಾಕಿ ಹೇಳ್ತಾ ಇದೀನಿ ನಿಮಗೆ ಏನಾದ್ರೂ ತುಂಬಾ ವಿಚಿತ್ರ ಅಂತ ಅನಿಸ್ತಾ ಇದೆಯಾ ಇಲ್ಲ ಅದು ಒತ್ತಿ ಹೇಳಿದಾಗ ಸ್ವಲ್ಪ ವಿಚಿತ್ರ ಅಂತ ಅನಿಸ್ಬೋದು ಓಕೆ ಸೊ ಇದೇನಿದು ಬಸ್ಸಸ್ ಎಕ್ಸ್ಕ್ಯೂಸಸ್ ವಿಶಸ್ ನಾನು ಐಸೆಟ್ ಹೇಳ್ತಾ ಇರೋದು ಬಾಕ್ಸಸ್ ಬೀಚಸ್ ಸ್ಟೇಜಸ್ ಓಕೆ ರೈಟ್ ಗೊತ್ತಾಯ್ತಲ್ಲ ಸೊ ಇದನ್ನ ಇದನ್ನೆಲ್ಲ ಫಾಲೋ ಮಾಡ್ಬೇಕಂತ ಕೇಳಿದ್ರೆ ಒಂದಷ್ಟು ಎದ್ದು ಕಾಣುವಂಥದ್ದನ್ನು ಫಾಲೋ ಮಾಡಲೇ ನೀವು ಫಾರ್ ಎಕ್ಸಾಂಪಲ್ ರೀಸನ್ ಪ್ರೆಸೆಂಟ್ ಇವೆಲ್ಲ ಓಕೆ ಉಳಿದಿರೋವು ಅಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ ಈಗ ನೋಡಿ ಸೆಂಟೆನ್ಸ್ ನೋಡೋಣ ಇದು ಮೇನ್ ಆಗಿ ನಮಗೆ ಸೆಂಟೆನ್ಸ್ ಅಲ್ಲಿ ಬಂದಾಗ ಕರೆಕ್ಟ್ ಆಗಿ ಹೇಳಪ್ಪ ಗೊತ್ತಾಗಬೇಕು ಸೊ ಸೆಂಟೆನ್ಸ್ ಅಲ್ಲಿ ಏನಿದೆ ನೋಡಿ ದಿಸ್ ಸೀಸನ್ ಈಸ್ ಪ್ರಸೆಂಟ್ ಸೊ ಇಲ್ಲಿ ದಿಸ್ ಗೆ ನಾವು ಎಸ್ ಅಂತಾನೆ ಹೇಳ್ತೀವಿ ಇ ಸಿ ಗೆ ಸ್ಟಾರ್ಟಿಂಗ್ ಅಲ್ಲಿ ಬಂದ್ರೆ ಅಂತಾನೆ ಹೇಳಬೇಕು ಸೀಸನ್ ಈಸ್ ಪ್ ಒಂದು ಎರಡು ಮೂರು ಪದದಲ್ಲಿ ನಾವು ಎಸ್ನ ಝೆಡ್ ಅಂತ ಹೇಳ್ತಾ ಇದ್ದೀವಿ ಒಂದೇ ಸೆಂಟೆನ್ಸ್ ಅಲ್ಲಿ ದಿಸ್ ಸೀಸನ್ ಇಸ್ ಪ್ಲಸೆಂಟ್ ದಿಸ್ ಸೀಸನ್ ಈಸ್ ಪ್ಲಸೆಂಟ್ ಓಕೆ ಇಲ್ಲಿ ನೋಡಿ ಅಕ್ಷರ ಅಕ್ಷರ ಮಾಡಿ ಸೊ ಇಲ್ಲಿ ಸಿ ಸಿಇಿ ಎಸ್ ನಾನು ಇಲ್ಲಿ ಝೆಡ್ ಹಾಕಿದ್ದೀನಿ ಬಟ್ ಈ ತರ ಬರೆಯೋಕ್ಕಿಲ್ಲ ನೀವು ನಾನು ನಿಮ್ಗೆ ಗೊತ್ತಾಗ್ಲೇನು ಉಚ್ಚಾರಣೆ ಇದನ್ನ ಉಚ್ಚಾರಣೆ ಮಾಡಬೇಕು ಓಕೆ ಸೊ ಇಲ್ಲಿ ಇಲ್ಲಿ ಝೆಡ್ ಹಾಕಬೇಕು ಇಲ್ಲಿ ಎಸ್ ಇದೆ ಝೆಡ್ ಓಕೆ ಉಚ್ಚಾರಣೆ ಬರಿಬೇಕಾದ್ರೆ ಈ ತರ ಬರಿಬೇಕು ದಿಸ್ ಸೀಸನ್ ಇಸ್ ಪ್ಲಸೆಂಟ್ ದಿಸ್ ಸೀಸನ್ ಇಸ್ ಪ್ಲಸೆಂಟ್ ಅಲ್ಲ ದಿಸ್ ಸೀಸನ್ ಇಸ್ ಪ್ಲಸೆಂಟ್ ಸೊ ವ್ಯತ್ಯಾಸ ನೋಡಿ ನಿಮಗೆ ನಾನು ಅದನ್ನು ಎಸ್ ಹಾಕಿ ಹೇಳ್ತೀನಿ ದಿಸ್ ಸೀಸನ್ ಈಸ್ ಪ್ಲಸೆಂಟ್ ದಿಸ್ ಸೀಸನ್ ಈಸ್ ಪ್ಲಸೆಂಟ್ ಯಾವ್ದು ಸರಿ ಅಂತ ಅನ್ಸುತ್ತೆ ಎರಡನೇ ಸಲ ಅಂದ್ರೆ ಮೈ ಕಸಿನ್ ಲಿಸನ್ಸ್ ಟು ಮ್ಯೂಸಿಕ್ ಓಕೆ ಹೇಗೆ ಓದಬೇಕು ಮೈ ಕಸಿನ್ ಲಿಸನ್ಸ್ ಇಲ್ಲಿ ಎಸ್ ನೀವು ಎಸ್ ಎ ಹಾಕಬೇಕು ಲಿಸನ್ಸ್ ಲಿಸನ್ಸ್ ಇದನ್ನು ಜೆಟ್ ಮಾಡುದು ಮೈ ಕಸಿನ್ ಲಿಸನ್ ಲಿಸನ್ಸ್ To music. Even with Zed Mercury. Okay. My cousin listens to music. Okay. I get, please, please, please close the door after. Please close the door after you use please close please close the door after you use was it as good as it has been was it was it as good as it has been was it as good as it has been Z Z Z, Z. the apples ಫೋನ್ಸ್ ಅಂಡ್ ಟಾಯ್ಸ್ ಆರ್ ಇನ್ ದ ಬಾಕ್ಸ್ ವಿತ್ ದಾಗ್ಸ್ ಇಲ್ಲಿ ಎಲ್ಲದಕ್ಕೂ ಝೆಡ್ ಹಾಕಿದಾಗ ಏನಾಗುತ್ತೆ ದ ಆಪಲ್ಸ್ ಫೋನ್ಸ್ ಅಂಡ್ ಟಾಯ್ಸ್ ಆರ್ ಇನ್ ದ ಬಾಕ್ಸ್ ವಿತ್ ಬಗ್ಸ್ ಓಕೆ ರೈಟ್ ಈ ಸೆಂಟೆನ್ಸ್ ಬರ್ಕೊಳ್ಳಿ ಅವಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ ಎರಡು ಬರ್ಕೊಳ್ಳಿ ಅಂದ್ರೆ ಝೆಡ್ ಎಲ್ಲಿ ಹಾಕಬೇಕು ಅದನ್ನು ಬರ್ಕೊಳ್ಳಿ